ನಟ ದರ್ಶನ್ ತಮ್ಮ ಅಭಿಮಾನಿಗಳಿಗೆ ತುಂಬಾ ಗೌರವ ಕೊಡ್ತಾರೆ. ಪ್ರೀತಿಯಿಂದ ಸೆಲೆಬ್ರಿಟೀಸ್ ಎಂದು ಕರೆಯುತ್ತಾರೆ. ಸಾಮಾನ್ಯವಾಗಿ ಜನರು ತಾವು ಇಷ್ಟಪಡುವ ಹೀರೋ ಹೀರೋಯಿನ್ ಹೆಸರನ್ನ ಮೈಮೇಲೆ ಹಚ್ಚೆ ಹಾಕಿಸಿಕೊಳ್ಳುತ್ತಾರೆ. ಆದರೆ ದರ್ಶನ್ ತಮ್ಮ ಎಡಭಾಗದ ಎದೆ ಮೇಲೆ ನನ್ನ ಸೆಲೆಬ್ರಿಟೀಸ್ ಎಂದು ಹಚ್ಚೆ ಹಾಕಿಸಿಕೊಂಡಿದ್ದಾರೆ. ಅಂದರೆ ಅಭಿಮಾನಿಗಳೇ ತಮಗೆ ಮುಖ್ಯ, ಅವರಿಂದಲೇ ತಾನು ಎಂಬ ಸಂದೇಶವನ್ನ ಈ ಮೂಲಕ ಕೊಟ್ಟಿದ್ದರು. ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ದರ್ಶನ್ ಈ ಹಚ್ಚೆ ಹಾಕಿಸಿಕೊಂಡು ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದರು. ಇದನ್ನು ನೋಡಿ ದರ್ಶನ್ ಅಭಿಮಾನಿಗಳ ಖುಷಿಗೆ ಪಾರವೇ ಇರಲಿಲ್ಲ. ಆದರೆ ಈಗ ನಟ ದರ್ಶನ್ ಈ ಟ್ಯಾಟೂ ತೆಗೆದೇ ಬಿಟ್ಟಿದ್ದಾರಾ? ನಟ ದರ್ಶನ್ ಅವರು ತುಂಬಾ ರಾಯಲ್ ಆಗಿ ಬದುಕುತ್ತಿದ್ದವರು. ಸಿನಿಮಾ, ಪಾರ್ಟಿ, ಫಾರ್ಮ್ ಹೌಸ್ ಅನ್ಕೊಂಡು ಅವರ ಬದುಕಿನದ್ದು ಲಗಾಮಿಲ್ಲದ ಓಟವಾಗಿತ್ತು. ಆದರೆ ಎಲ್ಲದಕ್ಕೂ ಬ್ರೇಕ್ ಬಿದ್ದಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ತಮ್ಮ ಗೆಳತಿ ಪವಿತ್ರ ಅವರಿಗೆ ಅಶ್ಲೀಲ ಮೆಸೇಜ್ ಮಾಡುತ್ತಿದ್ದ ರೇಣುಕಾಸ್ವಾಮಿ ಎಂಬಾತನ ಕೊಲೆಗೆ ದರ್ಶನ್ ಕಾರಣರಾದರು. ಹೀಗಾಗಿ ನಟ ದರ್ಶನ್ ಅವರ ಸಹಚರರು ಮತ್ತು ಪವಿತ್ರಗೌಡ ಎಲ್ಲರೂ ಜೈಲು ಶಿಕ್ಷೆ ಅನುಭವಿಸುವಂತೆ ಆಯಿತು. ಸದ್ಯ ಜಾಮೀನು ಪಡೆದು ಜೈಲಿನಿಂದ ಹೊರಗೆ ಇದ್ದಾರೆ. ಜೈಲಿನಿಂದ ಹೊರಬಂದ ಮೇಲೆ ದರ್ಶನ್ ತುಂಬಾ ಬದಲಾಗಿದ್ದಾರೆ. ಶೂಟಿಂಗ್ ಬಿಟ್ಟರೆ ಫ್ಯಾಮಿಲಿ ಜೊತೆ ಸಮಯ ಕಳೆಯುತ್ತಿದ್ದಾರೆ. ಹಳೆ ಗೆಳೆಯರ ಸಹವಾಸವಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಪತ್ನಿ ಜೊತೆ ವಿವಿಧ ದೇವಸ್ಥಾನಗಳಿಗೆ ಭೇಟಿ ಕೊಡುತ್ತಿದ್ದಾರೆ. ಈ ಮೊದಲು ಜೀವನವನ್ನ ತುಂಬಾ ಮಜವಾಗಿ ಕಳೆಯುತ್ತಿದ್ದ ಅವರು ತಮ್ಮನ್ನ ತಾವು ತಿದ್ದಿಕೊಳ್ಳುವತ್ತ ಹೆಜ್ಜೆ ಹಾಕುತ್ತಿದ್ದಾರೆ ಎಂದು ಚರ್ಚೆ ಶುರುವಾಗಿದೆ. ದರ್ಶನ್ ಲೈಫಿನಲ್ಲಿ ಏನೇ ಆದರೂ ಅವರೊಬ್ಬ ವ್ಯಕ್ತಿಯ ಹತ್ಯೆಗೆ ಕಾರಣವಾಗಿ ಜೈಲಿಗೆ ಹೋಗಿದ್ದಾಗಲೂ ಅಭಿಮಾನಿಗಳು ಮಾತ್ರ ದರ್ಶನ್ ಅವರ ಕೈ ಬಿಡಲಿಲ್ಲ. ಡಿ ಬಾಸ್ ಜಪ ನಿಲ್ಲಿಸಲಿಲ್ಲ. ದರ್ಶನ್ಗಾಗಿ ಅನೇಕರು ಹರಕೆ ಕಟ್ಟಿಕೊಂಡರು, ಪೂಜೆ ಸಲ್ಲಿಸಿದರು ಅಂತ ತಮ್ಮ ಅಭಿಮಾನಿಗಳ ಮೇಲಿನ ಪ್ರೀತಿಯನ್ನ ದರ್ಶನ್ ಕೂಡ ಕಳೆದುಕೊಳ್ಳಲಿಲ್ಲ. ಅವರ ಎದೆ ಮೇಲೆ ನನ್ನ ಪ್ರೀತಿಯ ಸೆಲೆಬ್ರಿಟೀಸ್ ಎಂದು ಹಾಕಿಸಿಕೊಂಡಿರುವ ಟ್ಯಾಟೂ ಹಾಗೇ ಇದೆ. ನಟ ದರ್ಶನ್ ಅವರು ಇತ್ತೀಚೆಗೆ ಕೇರಳದ ಮಡಾಯಿಕಾವು ಭಗವತಿ ದೇಗುಲಕ್ಕೆ ಭೇಟಿ ನೀಡಿದ್ದರು. ಅದಾದ ಮೇಲೆ ಕೊಟ್ಟಿಯೂರು ಮಹಾದೇವ ಟೆಂಪಲ್ಗೂ ಭೇಟಿ ಕೊಟ್ಟಿದ್ದರು. ಆದರೆ ದರ್ಶನ್ ಅವರ ಎದೆ ಮೇಲಿನ ಟ್ಯಾಟೂ ಮಾಯವಾಗಿತ್ತು. ಹೌದು, ಕೆಲವರು ಟ್ಯಾಟೂ ರಿಮೂವ್ ಮಾಡಿರುವ ವಿಡಿಯೋ, ಫೋಟೋ ಹಂಚಿಕೊಂಡು ನಿಮ್ಮ ಬಾಸ್ ಅಭಿಮಾನಿಗಳನ್ನ ಪ್ರೀತಿಸುವ ರೀತಿ ಇದು ನೋಡಿ ಎಂದು ಗೇಲಿ ಮಾಡುತ್ತಿದ್ದರು. ಆದರೆ ಸತ್ಯ ಏನಂದ್ರೆ ಈ ಎರಡು ದೇವಸ್ಥಾನಗಳಿಗೆ ಹೋದಾಗ ಅವರು ಬಿಳಿ ಪಂಚೆ ಉಟ್ಟು ಬಿಳಿ ಶಾಲು ಹೊದ್ದಿದ್ದರು. ಆಗ ಅವರ ಎದೆ ಮೇಲಿದ್ದ ಟ್ಯಾಟೂ ಸ್ಪಷ್ಟವಾಗಿ ಕಾಣಿಸುತ್ತಿತ್ತು. ಶಾಲು ತೆಗೆದಾಗಲಂತೂ ಆ ಟ್ಯಾಟೂ ಇನ್ನಷ್ಟು ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು. ಆದರೆ ಕೆಲ ಕಿಡಿಗೇಡಿಗಳು ಮಾಡಿದ ಅವಾಂತರದಿಂದ ಗೊಂದಲ ಸೃಷ್ಟಿಯಾಗಿತ್ತು. ಒಟ್ನಲ್ಲಿ ನಟ ದರ್ಶನ್ ಎದೆಯಲ್ಲಿ ಅವರ ಸೆಲೆಬ್ರಿಟೀಸ್ ಅಂದರೆ ಫ್ಯಾನ್ಸ್ ಭದ್ರವಾಗಿ ಇದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.